ಮೂವತ್ತಾರು ಜನ ಶಾಸಕರನ್ನ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಿ ಗೆಲ್ಲಿಸಿದ್ದಾರೆ ಐದು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಸರ್ಕಾರ ರಚನೆ ಈ ಕಾಂಗ್ರೆಸ್ ಪಕ್ಷ ಯಾವ್ಯಾವ ರೀತಿ ನಡ್ಕೊಂಡಿದೆ ಐದು ಗ್ಯಾರಂಟಿಗಳನ್ನ ಕೊನೆ ಪಕ್ಷ ಏನಾದರೂ ಫುಲ್ಫಿಲ್ಮೆಂಟ್ ಮಾಡಲಿಕ್ಕೆ ಆಗಿದೆಯಾ ಇವತ್ತು ಕಾಂಗ್ರೆಸ್ ಈ ದೇಶದಲ್ಲಿ ಇರ್ತಕ್ಕಂತ ರಾಜ್ಯಗಳಲ್ಲಿ ಇವತ್ತೇನು ಈ ಗ್ಯಾರಂಟಿಗಳ ಬಗ್ಗೆ ಏನಿವತ್ತು ಮಾತನಾಡ್ತಾ ಇದ್ದಾರೆ ಆ ರಾಜ್ಯಗಳ ಪರಿಸ್ಥಿತಿ ಏನಾಗಿದೆ ಆರ್ಥಿಕ ಪರಿಸ್ಥಿತಿಗಳು ಏನಾಗಿದೆ ಮಾಧ್ಯಮದಲ್ಲಿ ನಾವೇ ನೋಡ್ತಾ ಇದ್ದೇವೆ ದಿನನಿತ್ಯ ಹಾಗಾಗಿ ಇದು ಸುಮ್ಮನೆ ಇವೆಲ್ಲ ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥ ವಿಚಾರ ಅಲ್ಲ ಸಾಕಷ್ಟು ಸಮಸ್ಯೆಗಳು ನಮ್ಮ ರೈತರು ಎದುರಿಸ್ತಾ ಇದ್ದಾರೆ ಸಾಕಷ್ಟು ಸಮಸ್ಯೆಗಳು ಹಿಂದುಳಿದಿರ್ತಕ್ಕಂತ ಜನಾಂಗದ ಹೆಸರಲ್ಲಿ ಇವತ್ತು ಏನು ಆಡಳಿತಕ್ಕೆ ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಇವೆಲ್ಲವಕ್ಕೂ ಕೂಡ ಉತ್ತರ ಕೊಡಬೇಕು ಅಂತಕ್ಕಂಥದ್ದು ನಾವು ವಿರೋಧ ಪಕ್ಷವಾಗಿ ನಮ್ಮ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಇಲ್ಲಿ ವೈಯಕ್ತಿಕವಾದಂತ ಯಾರ ಬಗ್ಗೆನೂ ನಾವು ಟೀಕೆ ಪ್ರಹಾರಗಳು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥದ್ದಲ್ಲ ಅದು ಬಹಳ ಸ್ಪಷ್ಟವಾಗಿ ಕೆಲಸ ಕುಮಾರಣ್ಣವರು ಅವರ ರಾಜಕಾರಣದ ಜೀವನದ ಉದ್ದಗಲಕ್ಕೂ ಕೂಡ ಎಂದು ಕೂಡ ಇಟ್ಟೆಂಡ್ರನ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ ಯಾವುದೇ ಮಾತನಾಡಬೇಕಾದ ಸಂದರ್ಭದಲ್ಲಿ ಎಲ್ಲ ಪೂರಕವಾದಂಥ ಡಾಕ್ಯುಮೆಂಟೇಷನ್ನ ಕಲೆಕ್ಟ್ ಮಾಡಿ ಈ ರಾಜ್ಯದ ಜನತೆ ಮುಂದೆ ಇಟ್ಟಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟು ಬಾರಿ ನೋಡಿದ್ದೇವೆ ನಾವು ಎಲ್ಲ ಎಲ್ಲ ಸಮಯ ಬಂದಾಗ ಯಾವ್ಯಾಗ ಯಾವಾಗ ಏನೇನ್ ಬಿಡ್ಬೇಕು ಅವಾಗ ಬಿಟ್ಕೋ ಹೋಯ್ತೀವಿ ನಾವು ಇರೋದ್ ಪಕ್ಷದವರಾಗಿ ನಮ್ ಕೆಲ್ಸ ಯಾವಾಗ ಯಾವಾಗ ಏನೇನ್ ಮಾಡ್ಬೇಕು ಮಾಡ್ಕೋತೀವಿ ಈ ಕಡೆ ಕೇಳಿ ಈ ಹಿಂದೆ ಅಲ್ಪಸಂಖ್ಯಾತರಿಗಾಗಿ ನಿಮ್ಮ ಜೆಡಿಎಸ್ ಬೆಂಬಲ ಇದೆ ಅಲ್ಪಸಂಖ್ಯಾತರು ಬಹಳ ಜನ ಹಿಂದ್ತಾ ಇದ್ದಾರೆ ಕಾಂಗ್ರೆಸ್ ಸೇರ್ಪಡೆ ಜೆಡಿಎಸ್ ನೋಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಜಾತ್ಯತೀತ ಅಂತಕ್ಕಂಥ ನಿಲುವಿನ ಮೇಲೆ ಒಂದು ಬದ್ಧತೆಯಿಂದ ಈ ಪಕ್ಷವನ್ನ ಏನ್ ಕಟ್ಟಿದ್ದಾರೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮುಸಲ್ಮಾನ್ ಸಮುದಾಯಕ್ಕೆ ರಿಸರ್ವೇಶನ್ ತಂದು ಕೊಟ್ಟಂತವ್ರು ಇದನ್ನ ಬಹುಶಃ ಇತಿಹಾಸ ಯಾರು ಮರೆಮ್ಲಿಕ್ಕೆ ಆಗೋದಿಲ್ಲ ನಾವು ಬಿಜೆಪಿ ಜೊತೆಗೆ ಕೈ ಜೋಡಿಸಿದೀವಿ ಅನ್ನ ಮಾತ್ರಕ್ಕೆ ನಮ್ಮ ಸಿದ್ಧಾಂತಗಳನ್ನ ನಾವು ಮಾರಾಟ ಮಾಡ್ಕೊಂಡಿದೀವಿ ಅಂತಕ್ಕಂಥದ್ದಲ್ಲ ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು ನಾವು ಅಲ್ಪಸಂಖ್ಯಾತರಿಗೂ ಕೂಡ ಎಲ್ಲ ಸಮುದಾಯಗಳಿಗೂ ಕೂಡ ಅತ್ಯಂತ ಗೌರವದಿಂದ ಈ ಸಮಾಜದ ಏಳಿಗೆಗೋಸ್ಕರ ಜನತಾದಳ ಪಕ್ಷ ದುಡಿಯುತ್ತೆ